ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವೆಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡ್ರಿ. ಮಾರ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತು ಲಾಗ್ದೊಳಗೆ ಏನೇನು ಇರ್ತದೆ ಅಂದ್ರೆ ನಿಮಗೆ ವಿಡಿಯೋದೊಳಗೆ ತೋರಿಸ್ತಾ ಹೋಗ್ತೀನಿ. ನಮ್ಮ ತಮ್ಮನ ಹೆಂಡತಿ ಇವತ್ತು ಬ್ರೇಕ್ಫಾಸ್ಟಿಗೆ ಅವ್ರ ಮನೆಗೆ ಕರೆದಾರು. ಸೊ ಅವ್ರ ಮನೆಗೆ ಹೋಗ್ತೀನಿ, ವಿಡಿಯೋನ ಅಲ್ಲೇ ಕಂಟಿನ್ಯೂ ಮಾಡ್ತೀನಿ. ಮೊದಲು ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚೆಚ್ಚು ವಿಡಿಯೋಗಳು ನೋಡ್ತಾ ಹೋಗ್ರಿ. ಹೊಸಬ್ರು ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬರ್ರಿ ಅವ್ರ ಮನೆಗೆ ಹೋಗೋಣ. ನೋಡ್ರಿ, ಮೊದಲಿಗೆ ನಮ್ಮ ಇವು ಮನೆ ಮುಂದಿನ ಗಿಡದ ಹೂವು, ದುಂಡು ಮಲ್ಲಿಗೆ ಹೂವು, ಸುವಾಸನೆ ಭರಿತವಾದ ಹೂವು. ಹೂವು ಅಂದರೆ ಯಾರಿಗೆ ಇಷ್ಟ ಇಲ್ಲ ನೋಡ್ರಿ. ನೋಡ್ರಿ, ಎಷ್ಟು ದಟ್ಟವಾಗಿ ಕಟ್ಟ್ಯಾರ ಸಿಸ್ಟ್ರು. ಈ ಹೂವಂತೂ ನನಗೆ ಭಾಳ ಇಷ್ಟ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ನಿಮಗೂ ಇಷ್ಟ ಇದ್ರೆ ಯಾಕೆ ಸುಮ್ಮ ಕುಂತೀರಿ? ಮೊದಲ ಲೈಕ್ ಮಾಡಿರಿ ವಿಡಿಯೋಕ್ಕೆ. ಓಕೆ, ಬರ್ರಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಹಾಗೆ ನೋಡ್ರಿ, ಮೊದಲು ವೈನಿಯರ್ ಮನೆಗೆ ಹೋಗೋಕ್ಕಿಂತ ಮೊದಲು ಟೆರೆಸ್ ಮ್ಯಾಗ ಬಂದೀನಿ ಸ್ವಲ್ಪ ಮೊಗ್ಗು ಹರಿಯೋದಕ್ಕೆ. ಯಾಕಂದ್ರೆ ಸಿಸ್ಟ್ರು ಹೂ ಪೋಣಿಸ್ತಾರು, ಸ್ವಲ್ಪ ಹೆಲ್ಪ್ ಮಾಡಂದರು. ಅದಕ್ಕೆ ಅವ್ರಿಗೆ ಹರಿದು ಕೊಟ್ಟು ಹೋದ್ನಿ ಅಂತಂದ್ರೆ ಅವ್ರನ್ನ ನಾ ಹೋಗಿ ಬರೋಟ್ಟಿಗೆ ಹೂ ಪೋಣಿಸಿಟ್ಟಿರ್ತಾರೆ. ಸೊ ಹೂ ಹರಿಲಿಕತ್ತೀನಿ ನೋಡ್ರಿ ಮೊಗ್ಗು. ನೋಡ್ರಿ ಹೂವು. ಹಿಡಿ ಚೆನ್ನು, ಹರಿಲಕತ್ತಿ.
ನಿಂಗೆ ಹರಿಯಕ್ ಬರ್ತೈತಿ.
ಹರಕ್ಕೆ ಬರ್ತೈತಿ, ಹರಿ. ನಿಂದ್ರ, ನಿಂಗೆ ಗೊತ್ತಾಗಲ್ಲ, ತಡಿ, ನಾ ಹರಿತೀನಿ.
ಏನು ಗೊತ್ತ?
ನಿನಗೆ ಗೊತ್ತೈತಿ. ಯಾಕೆ ಬಾ ಹೇಳಿ ಹೊಂಟಿ? ಬಾ, ಬರ್ಲಾ. ನೋಡ್ರಿ, ಸಿಸ್ಟ್ರ್ ಫುಲ್ ಎಲ್ಲ ಮೊಗ್ಗು ಕಟ್ಟಿದ್ರು. ಮಾರನೇ ದಿವಸ ಇವು ಹೂವು ಅರಳವು ನೋಡ್ರಿ. ಎಷ್ಟು ಸಖತ್ತಾಗಿ ಬಂದವು ದುಂಡು ಮಲ್ಲಿಗೆ ಹೂವು. ತುಂಬ ಸಖತ್ತಾಗಿ ಕಾಣಿಸ್ಲಿಕತ್ತಾವು. ನನಗಂತೂ ದುಂಡು ಮಲ್ಲಿಗೆ ಹೂವು ಅಂದ್ರೆ ತುಂಬ ಇಷ್ಟ. ಅದ್ರ ವಾಸನೆ ಅಂತೂ ನೋಡ್ರಿ, ಅದು ಇನ್ನೂ 1 ಕಿಲೋಮೀಟ್ರ್ ದೂರ ಇತ್ತಂದ್ರೆ ಇಲ್ಲಿ ತನಕ ವಾಸನೆ ಬರ್ತೈತೆ ಅದು. ಆ ಥರ ಸ್ಮೆಲ್ಲು ತುಂಬ ಚೆನ್ನಾಗಿರ್ತೈತಿ ದುಂಡು ಮಲ್ಲಿಗೆ ಹೂವು. ಒಟ್ಟು ಬಾಡೋದಿಲ್ಲ ನೋಡ್ರಿ ಇವು. 2 ಡೇಸ್ ಇಟ್ಟರು ಬಾಡೋದಿಲ್ಲ. ಏಳು ಪದರಿನ ಹೂವು ನೋಡ್ರಿ ಇವು. ಒಂದು ಪದರಿಂದಲ್ಲ, ಏಳು ಪದರಿಂದ ಹೂವು. ತುಂಬ ಚೆನ್ನಾಗಿ ಕಟ್ಟಾರ. ಒಂದೇ ಗಿಡದ್ದು ಇಷ್ಟೆಲ್ಲ ಹೂವು ಬಿಟ್ಟಾವ ನೋಡ್ರಿ. ತವ್ರ ಮನೆಗೆ ಬಂದಿದ್ವಲ್ಲ, ಹೂವು ನೋಡ್ರಿ ಮನೆ ಮುಂದೆ ಎಷ್ಟು ಚೆನ್ನಾಗಾಗ್ಯಾವು. ಡೈಲಿ ಆಗ್ತಾವ ನೋಡ್ರಿ ಇಷ್ಟು ಹೂವು. ನಮ್ಮ ಸಿಸ್ಟ್ರ್ ಕಟ್ಟಾರ ನೋಡ್ರಿ ಇವು, ಎಷ್ಟು ಚಂದ ಗುತ್ತ ಕಟ್ಟಾರ. ಇವ್ರಗತ್ನೆ ನನಗೆ ಕಟ್ಟೋದಕ್ಕೆ ಬರಲ್ಲ ನೋಡ್ರಿ. ಎಷ್ಟು ನೈಸಾಗಿ ಹೂವು ನೋಡ್ರಿ, ದುಂಡು ಮಲ್ಲಿಗೆ ಹೂವು ನೋಡ್ರಿ. ಇಲ್ಲಿ ತಮ್ಮನ ಮನೆಗೆ ಬಂದೀವಿ. ವೈನಿಯರು ಫೋನ್ ಹಚ್ಲಿಕತ್ತಿದ್ರು. ತಮ್ಮನೂ ಫೋನ್ ಮಾಡ್ಲಿಕತ್ತಿದ್ದ, ಬಾ ಬಾ ಅಂತೇಳಿ. ತಮ್ಮನ ಮನೆಗೆ ಬಂದೀವಿ ನೋಡ್ರಿ. ಬನ್ನಿ, ಊರಿಗೆ ಬನ್ನಿ ಅಂದ್ರೆ ಬಿಡೋದೇ ಇಲ್ಲ ಅವ್ರು, ಬಾ ಬಾ ಅಂತಾರೆ. ನಾಷ್ಟ ಮಾಡ್ಯಾರ ಅಂತ ಇಡ್ಲಿ, ಸೊ ಬಂದೀವಿ. ನಾಷ್ಟ ಮಾಡ್ತೀವಿ ನೋಡ್ರಿ ಈಗ.
ಬರ್ರಿ, ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ನಿನ್ನೆ ಹರಿದಿಟ್ಟಿದ್ದ ಹೂವನ್ನ ಮೊಗ್ಗನ್ನ ಸಿಸ್ಟ್ರು ಪೋಣಿಸಿಟ್ಟಿದ್ರು. ಬೆಳಗ್ಗೆ ನೋಡ್ರಿ ಎಷ್ಟು ಚೆನ್ನಾಗಿ ಅರಳಿದ್ವಲ್ಲ. ಸೊ ಹೂವನ್ನ ನೋಡಿ ಭಾಳ ಆನಂದವಾಯಿತು. ಸೊ ಹಾಗೆ ಈಗ ವೈನಿಯರ್ ಮನೆಗೆ ಬಂದೀನಿ ನೋಡ್ರಿ. ಇವತ್ತು ಇಡ್ಲಿ, ಸಾಂಬಾರು, ಚಟ್ನಿ ಸಖತ್ತಾಗಿ ಮಾಡ್ಯಾರು. ಬ್ರೇಕ್ಫಾಸ್ಟಿಗೆ ಕರೆದಾರು. ಬರ್ರಿ, ಬ್ರೇಕ್ಫಾಸ್ಟ್ ಮಾಡೋಣ ಎಲ್ರಿಗೂ. ಬ್ರೇಕ್ಫಾಸ್ಟ್ ಇಡ್ಲಿ. ಬರ್ರಿ ಎಲ್ಲರೂ ಇಡ್ಲಿ ನಾಷ್ಟ ಮಾಡೋಣ ಈ ಸದ್ದ. ತುಂಬ ಚೆನ್ನಾಗಿರ್ತದೆ. ನಾ ಬನ್ನಿ ಅಂತಂದ್ರೆ ಅವ್ರು ಬಿಡೋದೇ ಇಲ್ಲ, ಫೋನ್ ಹಚ್ಚಿ ಕರೆದ ಬಿಡ್ತಾರೆ. ನಾನು ಎತ್ತೀನಮ್ಮ, ಇಬ್ಬರು ಇದ್ರಾಗೆ ತಿನ್ನೋಣ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಾಡಿಲ್ಲ ಏನ ಮಮ್ಮಿ ಕಡೆ ಇಲ್ಲ ಅಂದ್ರೆ ತಿಳಿಸ್ತೀನಿ ಬಾ. ಹೊಲ ನೋಡ್ರಿ, ವೈನಿಯವ್ರು ಚಹಾ ತಂದು ಕೊಟ್ರ. ಬರ್ರಿ, ಚಹಾ ಕುಡಿಮು. ಈಗ ಈವ್ನಿಂಗ್ ಟೈಮ್ ನೋಡ್ರಿ. ಚಹಾ ಕುಡಿ ಬರ್ರಿ ಅಂತ ಹೇಳ್ತೀನಿ ನೀನು ಅವ್ರಿಗೆ. ನೋಡ್ರಿ, ಚಹಾ ಕುಡಿಮು ಈಗ. ಎತ್ತೋ ಅಮ್ಮ, ಚಹಾ ಕುಡಿ. ನಿಂದ್ರ, ಇದು ತಗೋ, ನಿಂದ್ರ ನಿಂದ್ರ, ಹಾಕಿ ಕೊಡ್ತೀನಿ ತಡಿ. ಚಪಾತಿ ಯಾರಿಗೆ ಮಾಡತ್ತೀನಿ? ಮಾಮ ಮಾಡತ್ತೀನಿ. ಆ ಪ್ರಗತಿ, ಅದ್ರಾಗ ಏನು ಕುಟ್ಟುದೇನದು? ಏನು ಚಟ್ನಿ ಕುಟ್ಟಾತೀನಿ? ಈಕೇನಾಗತ್ತಾಳು? ಆಂಜನೇಯ ಏನೋ ರೆಡಿ ಆಗತ್ತಾಳು. ಎದ್ ನಿಂದ್ರ ಚಿನ್ನ. ನೋಡ್ರಿ, ಸಸಿ ಎಟ್ ರೆಡಿ ಆಗತ್ತಾಳ. ಏನಾಗತ್ತೆ ಅಮ್ಮ ನೀನು? ಇವತ್ತ ಹನುಮ ಜಯಂತಿ ಅದ್ ನೋಡ್ರಿ. ಸೊಸಿಗೆ ಅವ್ರ ಮಮ್ಮಿ ಎಲ್ಲ ರೆಡಿ ಮಾಡತ್ತಾರ. ಒಲ್ಲೆನಾತಾಳ ಆಕಿ ಹಾಕೊಳಕ. ಹಾಂ, ಸಾಕು. ಇನ್ನೊಂದು ಇಲ್ಲೊಂದು ಮ್ಯಾಗ ಒಂದು. ಹಾಂ, ಚಂದಾಗಿ ಹೇಳು. ಗದ ಕೊಡ್ರಿ ಆಕಿನ ಕೈಯಾಗ ಗದ. ಮ್ಯಾಕ್ ಮಾಡಿ ನಾವು ಸ್ವಲ್ಪ ಕುತ್ತಿಗೆ ಬರಲಿ. ಹಾಂ, ಕಿರೀಟ ಹಾಕವ, ಕಿರೀಟ. ನೀ ಸರಿ ಪ್ರಣವ್. ಹಾಂ, ಹಚ್ಬೇಕಲ್ಲ. ನಿಂದ್ರ, ಹಾಕು ಅಂತೀನಿ ಸೌಕಾಸ್. ಆಂಜನೇಯ, ಚಿಕ್ಕ ಆಂಜನೇಯ. <laughs> ನಿನ್ನ ಮಗಳೇನು ಎಲ್ಲಾನು ನೆಕ್ಕುದೇ ಮಾಡ್ತಾಳ.
ಬೇಡ, ಹಾಕ್ಬಾರ್ದು. ಸಾಕ್ರೆ?
ಹಾ ಹಾ, ಮೊದಲು ಕಿರೀಟ ಹಾಕಿ ಕುಂದಿಸ್ ಕೊಡ್ತಾಗಿನಿ ಯಾಕೆ ಮತ್ತೆ ಕೆಡ್ಸೋತಾ ಏನು? ನಗತದಂಗ ನೋಡು. ಗದೆ ಒಂದು ಕೊಡಮ್ಮಿ ಅದಕ್ಕೆ.
ಕಣ್ಣು ಮುಚ್ಚ, ಕಣ್ಣು ಮುಚ್ಚು.
ಕಣ್ಣು ಮುಚ್ಚು.
ಕಣ್ಣು ಮುಚ್ಚು.
ನೋಡ್ರಿ, ಬೆಳಗ್ಗೆ ವೈನಿಯರ ಮನೆಗೆ ಬಂದು ಬ್ರೇಕ್ಫಾಸ್ಟ್ ಮಾಡಿದ್ವಿ, ಇಡ್ಲಿ ಮಾಡಿದ್ರು. ಹೊಳ್ಳಿ ಈವ್ನಿಂಗ್ ಟೈಮ್ಗೆ ಕರೆದ್ರು, ಚಹಾದು ಕುಡಿದ್ವಿ. ಈಗ ನೋಡ್ರಿ, ಮಗಳಿಗೆ ಈ ಥರ ಬಾಲ ಹನುಮನ ಮಾಡಿ ನಿಂದ್ರಿಸ್ಯಾರ ನೋಡ್ರಿ. ಯಾಕಂದ್ರೆ ಇವತ್ತು ಹನುಮ ಜಯಂತಿ ಅದ. ಕರ್ನಾಟಕದ ಎಲ್ಲ ಜನತೆಗೂ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ನಮ್ಮ ಪುಟ್ಟಿ ಬಾಲ ಹನುಮ ಆಗಿದ್ದು ನಿಮಗೆ ಇಷ್ಟ ಆಗ್ಯದಂತ ನಾ ಅನ್ಕೊಂಡಿನಿ. ಆದರೂ ಭಾಳ ಚೂಟಿ ಅದಾಳ, ಒಟ್ಟ ಮಾಡಿಸ್ಕೊಳಕ್ಕೆ ರೆಡಿ ಇಲ್ಲ, ಎಲ್ಲ ತೆಗೆದು ತೆಗೆದು ಒಗಿಲಾತಿದ್ಲು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಪ್ಲೀಸ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ಹೊಸಬರು ನೋಡ್ತೀವಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದೊಳಗೆ, ನ್ಯೂ ವಿಡಿಯೋದೊಳಗೆ ಸಿಗೋಣ. Take care.